ಇನ್ನು ಮುಂದಿನ ಸುದ್ದಿಯತ್ತ ಗಮನ ಹರಿಸೋದಾದ್ರೆ, ಜನಗಣತಿ ವಿಚಾರಕ್ಕೆ ಸಿಎಂ ವಿರುದ್ಧ ಸೋಮಣ್ಣ ಕಿಡಿಕಾರಿದ್ದಾರೆ. ಕುರ್ಚಿ ಉಳಿಸಿಕೊಳ್ಳೋದಕ್ಕೆ ಸಿದ್ದರಾಮಯ್ಯ ಅವರು ಪಾಪದ ಕೆಲಸ ಮಾಡ್ತಾ ಇದ್ದಾರೆ. ಜನಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ವಿರುದ್ಧ ಸೋಮಣ್ಣ ಕಿಡಿಕಾರಿರೋದು, ಕುರ್ಚಿ ಉಳಿಸಿಕೊಳ್ಳೋದಕ್ಕೆ ಸಿದ್ದರಾಮಯ್ಯನವರು ಪಾಪದ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಜನವರಿಯಿಂದ ಕೇಂದ್ರ ಸರ್ಕಾರದಿಂದ ಜನಗಣತಿ ಆಗುತ್ತೆ. ಇವರ ಕಾಂತರಾಜು ಕಮಿಟಿ ವರದಿ ಏನಾಯ್ತು? ಗಣತಿ ಬಗ್ಗೆ ಹೈಕೋರ್ಟ್ ಆದೇಶ ಏನಾಗಿದೆ? ಪಾಪದ ಕೆಲಸಕ್ಕೆ ಸಣ್ಣ ಪುಟ್ಟ ಸಮಸ್ಯೆಗಳಾಗಬಹುದು. ಆಯಾ ಸಮಾಜಗಳು ಎಚ್ಚರಿಕೆಯಿಂದ ಮಾಹಿತಿಯನ್ನ ಕೊಡಬೇಕು. ಸಿದ್ದರಾಮಯ್ಯ ಮಾಡ್ತಿರೋದೆಲ್ಲ ಡೈವರ್ಟ್ ಕೆಲಸ ಅಂತ ಹೇಳಿದ್ದಾರೆ ಸೋಮಣ್ಣ. ಸರ್ಕಾರದಲ್ಲಿ ದುಡ್ಡಿಲ್ಲ, ಕೆಲಸ ಮಾಡೋಕೆ ಅವರಿಗೆ ಆಗ್ತಾ ಇಲ್ಲ. ದೇವನಹಳ್ಳಿಯಲ್ಲಿ ಕೇಂದ್ರ ಸಚಿವ ಸೋಮಣ್ಣ ಸರ್ಕಾರದ ವಿರುದ್ಧ ಮತ್ತು ಬಹಳ ಪ್ರಮುಖವಾಗಿ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಸಿದ್ದರಾಮಯ್ಯನವ್ರು ಕುರ್ಚಿ ಉಳ್ಕೊಳ್ಳೋದಕ್ಕೆ ಏನೆಲ್ಲ ಪಾಪದ ಕೆಲಸ ಮಾಡ್ತಾವ್ರೆ. ಜನವರಿಯಿಂದ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಸಾಹೇಬರು ಈ ದೇಶದ ಜನಗಣತಿಯನ್ನು ಮಾಡೋದಕ್ಕೆ ಈಗಾಗಲೇ ಸೂಚನೆ ಇದೆ. ಅದಕ್ಕೆ ಏನೇನು ಬೇಕೋ ಎಲ್ಲವೂ ಕೂಡ ನಡ್ಕೊಂಡು ಹೋಗ್ತಾ ಇದೆ. ಕಾಂತರಾಜ್ ಕಮಿಟೇಷನ್ ಏನಾಯಿತು ಇವ್ರದ್ದು, ಮತ್ತು ಹೈಕೋರ್ಟಿನ ಆದೇಶ ಏನಾಗಿದೆ, ಇವೆಲ್ಲವೂ ಕೂಡ ಇದೆ. ಪಾಪದ ಕೆಲಸಕ್ಕೆ ಏನಾಗ್ತದೆ, ಸಣ್ಣ ಪುಟ್ಟ ಇದಾಗ್ಬೋದು, ಇದರಿಂದ ಏನೇನೂ ಆಗೋದಿಲ್ಲ. ಒಂದು ಜನಗಣತಿ ಮಾಡ್ತಾ ಇದ್ದಾರೆ. ಆಯಾ ಸಮಾಜಗಳು ಎಚ್ಚರಿಕೆಯಿಂದ ಆ ಜನಗಣತಿಲಿ ನಾವೆಲ್ಲ ಒಂದು ಕಡೆ ನಮ್ಮ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಆಗಬೇಕಾಯ್ತದೆ. ಇದು ಕೊಡಲಿಲ್ಲ ಅಂದರೂ ಕೂಡ ಮುಂದೆ ಬರ್ತಾ ಇದೆ ಭಾರತ ಸರ್ಕಾರ ಮಾಡೋದು, ಅವತ್ತಾದ್ರು ಕೊಡಲೇಬೇಕಾಯ್ತದೆ.
ರಾಜ್ಯ ಬಿಜೆಪಿ.
ಯಾರೋ ಏನೋ ಮಾಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಫೆಡ್ರಲ್ ಸ್ಟ್ರಕ್ಚರ್ನಲ್ಲಿ ಯಾವ್ಯಾವುದನ್ನು ಯಾವ್ಯಾವ ಕಾಲದಲ್ಲಿ ಏನೇನು ಮಾಡಬೇಕು ಮಾಡಬೇಕಾಗಿದೆ. ಸಿದ್ದರಾಮಯ್ಯನವ್ರು ಮಾಡ್ತಾ ಇರೋದೆಲ್ಲವೂ ಕೂಡ ಡೈವರ್ಟಿನ ಕೆಲಸ. ಸರ್ಕಾರದಲ್ಲಿ ದುಡ್ಡಿಲ್ಲ, ಕೆಲಸ ಮಾಡೋಕ್ಕೆ ಅವ್ರ ಕೈಲಿ ಆಗ್ತಾಯಿಲ್ಲ. ಇದನ್ನು ಏನಾದ್ರು ಒಂದು ಗೊಂದಲ ಮಾಡಬೇಕಲ್ಲ, ಗೊಂದಲ ಮಾಡ್ತಾಯಿದ್ದಾರೆ. ಇದಕ್ಕೆ ಪರಿಹಾರ ನನಗನ್ನಿಸ್ತದೆ ಮುಂದಿನ ದಿನಗಳಲ್ಲಿ, ಸ್ವಲ್ಪ ದಿನಗಳಲ್ಲಿ ಎಲ್ಲವೂ ಕೂಡ ಸಿಗ್ತದೆ. ಒಂದು, ಯಾರು ದೊಡ್ಡವರೆಲ್ಲ, ನಮ್ಮೆಲ್ಲರಿಗಿಂತ ದೊಡ್ಡ ದೇವರು, ದೇವರನ್ನು ಬಿಟ್ಟರೆ ಜನಪ್ರತಿನಿಧಿಗಳನ್ನ ಗುರುತಿಸೋನು ಜನ, ಅವ್ರು ಆ ತೀರ್ಮಾನ ಮಾಡ್ತಾರೆ.